ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೇನು 3 ದಿನ ಬ್ಯಾಲೆನ್ಸ್ ಇದೆ ಸೊ ಬಿಗ್ ಬಾಸ್ ಫಿನಾಲೆ ಒಂದು ವೀಕೆಂಡ್ಗೆ ಹೋಗಲಿಕ್ಕೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ನ ಕ್ವಿಕ್ ಆಗಿ ಒಂದು ರಿವ್ಯೂ ನೋಡ್ಕೊಂಬರೋಣ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಸೊ ಮನೆಯವ್ರಿಗೆ ಸೊ ಬಿಗ್ ಬಾಸ್ ಅವರು ಒಂದು ಔತಣ ಕೂಟನ ಒಂದು ಅರೇಂಜ್ ಮಾಡಿರ್ತಾರೆ. ಜೊತೆಗೆ ಸೊ ನಿನ್ನೆ ಒಂದು ಕೊನೆಯ ಎಪಿಸೋಡಲ್ಲಿ ಏನು ನೋಡಿರ್ತೀರ ನೀವು, ಸೊ ಅದೇ ರೀತಿಯಲ್ಲಿ ಅಲ್ಲಿ ಸೊ ಎಲ್ಲರೂ ಕೂಡ ಸೊ ಅವರಿಗೆ ಯಾರಿಗೂ ಬರಿಬೇಕು ಅಂತ ಅನಿಸುತ್ತೆ, ಸೊ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಪತ್ರಗಳನ್ನು ಸೊ ಬರೆಯುವಂಥ ಚಟುವಟಿಕೆ ಕೊಟ್ಟಿದ್ದರು. ಸೊ ಅದೇ ರೀತಿಯಲ್ಲಿ ಈ ಒಂದು ಎಪಿಸೋಡಲ್ಲಿ ಸ್ಟಾರ್ಟಿಂಗಲ್ಲೇ ಸೊ ಔತಣ ಕೂಟದ ಜೊತೆಗೇ ಸೊ ಪತ್ರ ಯಾರ್ಯಾರು ಬರ್ತಿರ್ತಾರೆ ಸೊ ಅದನ್ನು ಓದುವಂಥ ಸಮಯ. ಆ್ಯಂಡ್ ಇಲ್ಲಿ ಸೊ ಲಾಸ್ಟ್ ಸೀಸನ್ಲೆಲ್ಲನೂ ಯಾವ ರೀತಿಯಲ್ಲಿ ಇತ್ತು ಸೊ ಆ ರೀತಿಯಲ್ಲಿ ಇರಲಿಲ್ಲ. ಸೊ ಇಲ್ಲೆಲ್ಲರೂ ಕೂಡ ಒಬ್ಬೊಬ್ಬರನ್ನೇ ಎಲ್ಲರಿಗೂ ಕೂಡ ಒಂದು ಪತ್ರಗಳನ್ನು ಬರೆದಿದ್ದರು. ಸೊ ಇವಾಗ ಮಂಜುಗೇನೆ ಒಂದು ಸುಮಾರು ಜನ ಬರೆದಿದ್ರು, ಒಂದು 4-5 ಜನ ಬರೆದಿದ್ರು. ಆಲ್ಮೋಸ್ಟ್ ಮಂಜುಗೆ ಎಲ್ಲರೂ ಕೂಡ ಬರೆದಿದ್ದಾರೆ. ಮನೆಯಲ್ಲಿದ್ದಂಥ ಒಂದು ಏನು 5 ಜನ ಇದ್ದರೆ 5 ಜನ ಮಂಜುಗೆ ಬರೆದಿದ್ರು. ಸೊ ಇದು ಒಂದು ರೀತಿಯಲ್ಲಿ ಟಚ್ ಆಗಲಿಲ್ಲ ಆ್ಯಕ್ಚುಲಿ. ಹೆಂಗೆ ನೋಡೋಕೆ ಹೋದರೆ ಲಾಸ್ಟ್ ಸೀಸನಲ್ಲಿ ಹೆಂಗಿತ್ತು ಅಂತಂದರೆ ಒಬ್ಬೊಬ್ಬರು ಇನ್ನೊಬ್ರಿಗೆ ಅಷ್ಟೇ, ಒಬ್ಬರು ಇನ್ನೊಬ್ರಿಗೆ ಬರಿಬೋದು ಅನ್ನೋ ರೀತಿಯಲ್ಲಿತ್ತು. ಸೊ ಅದು ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಆಗಿತ್ತು. ಬಟ್ ಈ ಸಾರಿ ನೋಡ್ತಿದ್ರೆ ಎಲ್ಲರೂ ಕೂಡ ಬರೆದಿರೋದು, ಸೊ ಅದು ಎಲ್ಲೋ ಅಷ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸ್ಲಿಲ್ಲ. ಆಮೇಲೆ ಅದು ಅಷ್ಟು ಕನೆಕ್ಟು ಕೂಡ ಆಗಲಿಲ್ಲ ನನಗೆ. ಸೊ ಅದು ಯಾರೇ ಬರೆದ್ರೂ ಕೂಡ ಸೊ ಅಷ್ಟೊಂದು ಕನೆಕ್ಟ್ ಆಗಲಿಲ್ಲ. ಅಂದರೆ ಒಬ್ಬರು ಇನ್ನೊಬ್ರಿಗೆ ಬರಿಬೋದು ಅಥವಾ ಅಂತ ಇರ್ಬೋದಿತ್ತು, ಬಟ್ ಎಲ್ರಿಗೂ ಬರಿಬೋದಿತ್ತಂತ ಒಂದು ಅವಕಾಶ ಕೊಟ್ಟಿದ್ದರು. ಬಟ್ ಅಷ್ಟು ಕನೆಕ್ಟ್ ಆಗಲಿಲ್ಲ. ಆನೆಸ್ಟಾಗಿ ಹೇಳಬೇಕು ಅಂತಂದರೆ ನನಗೆ ಅಷ್ಟೊಂದು ಕನೆಕ್ಟ್ ಆಗಲಿಲ್ಲ ಯಾವ ಒಂದು ಪತ್ರ ಕೂಡ. ಸೊ ಅಷ್ಟೊಂದು ಫೀಲ್ ಕೂಡ ಕೊಡಲಿಲ್ಲ. ಆ್ಯಂಡ್ ಅಲ್ಲಿ ಫೀಲ್ ಕೊಡೋದಕ್ಕೂ ಕೂಡ ಕ್ರಿಯೇಟ್ ಆಗಲಿಲ್ಲ ಅಲ್ಲಿ. ಸೊ ಆ ರೀತಿಯಲ್ಲಿ ನನಗೆ ಅನಿಸಿರುವಂಥದ್ದು ಆ ಪತ್ರ ಒಂದು ಬರೆಯುವಂಥದ್ದು ಅಥವಾ ಓದುವಂಥದ್ದು ರೀತಿಯಲ್ಲಿ ಕೆಲವರೆಲ್ಲ ಚೆನ್ನಾಗಿ ಬರೆದಿದ್ರು. ಸೊ ಮಂಜು ಬಗ್ಗೆ ಬರ್ತಿದ್ದು, ಕೆಲವೊಬ್ಬರು ತುಂಬ ಚೆನ್ನಾಗಿ ಬರೆದಿದ್ರು. ಹನುಮಂತ ಅವನಿಗೆ ಏನಾಗುತ್ತೆ ಅವ್ನು ಗೊತ್ತಿದೆ, ಅದು ಬರೆದಿದ್ದ. ಸೊ ಈ ರೀತಿಯಲ್ಲಿ ಆ ಒಂದು ಇದು ಇತ್ತು. ಬಟ್ ನನಗಂತೂ ಕನೆಕ್ಟ್ ಆಗಲಿಲ್ಲ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸೊ ಮೋಕ್ಷಿತ ಅವರ ಒಂದು ಆಸೆಯಂತೆ ಸೊ ಅವರ ಒಬ್ಬ ತಮ್ಮ ಮತ್ತು ಅವ್ರ ತಂಗಿಯವರಿಗೆ ಸೊ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಮನೆಗೆ ಕರೆಸಿರ್ತಾರೆ. ಆ್ಯಂಡ್ ಅಲ್ಲಿ ಮೋಕ್ಷಿತ ಅವರು ಫುಲ್ ಖುಷಿಯಾಗಿರ್ತಾರೆ. ಆ್ಯಂಡ್ ಅದೇ ಇಡೀ ಮನೆಯನ್ನು ಒಂದು ರೀತಿಯಲ್ಲಿ ತೋರಿಸ್ತಾರೆ. ಆ್ಯಂಡ್ ಬಾತ್ರೂಮಲ್ಲಿ ನಮ್ಮ ರಜತ್ ಅವರು ಯಾವ ರೀತಿಯಲ್ಲಿ ಕ್ಲೀನ್ ಮಾಡ್ತಾರೆ ಅಷ್ಟೊಂದು ನಿಷ್ಠೆಯಿಂದ. ಸೊ ಆ ಒಂದು ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಮೋಕ್ಷಿತ್ ಅವರು ಅವರ ತಂಗಿ ಮತ್ತು ಅವರ ತಮ್ಮನಿಗೆ. ಆ್ಯಂಡ್ ಅವ್ರ ತಮ್ಮ ಅಂತಂದರೆ ಮೇ ಬಿ ಅವ್ರ ಜೊತೆನೇ ಇರ್ತಾರೆ. ನಾನು ಎಲ್ಲೋ ಒಂದು 2-3 ವ್ಲಾಗಲ್ಲಿ ನೋಡಿದ್ದೆ ಯೂಟ್ಯೂಬಲ್ಲಿ ಅವ್ರಿಗೆ. ಸೊ ಅವ್ರ ತಮ್ಮ ಅಂತ ಅನ್ಸುತ್ತೆ ಅವರು. ಸೊ ಅವರೆಲ್ಲ ಮನೆಯೆಲ್ಲ ತೋರಿಸ್ಬಿಟ್ಟು ಸೊ ಚೆನ್ನಾಗಿತ್ತು ಅವ್ರದ್ದು ಒಂದು ಬಂದಿರುವಂಥದ್ದು ಕೂಡ. ಸೊ ಇದಾದಮೇಲೆ ಅಲ್ಲಿ ಸೊ ಔತಣಕೂಟದ ನಂತರ ಸೊ ನಮ್ಮ ಯಾರು ತ್ರಿಮೂರ್ತಿಗಳು ಸೊ ರಜತ್ ಆ್ಯಂಡ್ ತ್ರಿವಿಕ್ರಮ್ ಆ್ಯಂಡ್ ನಮ್ಮ ಮಂಜಣ್ಣ, ಸೊ ಅವರು ತಮ್ಮ ಅದೇನದು ಸಿಗರೇಟ್ಗೋಸ್ಕರ ಬಿಗ್ ಬಾಸ್ ಹತ್ರ ಹೋಗಿ ಕೈ ಮುಗಿದು ಒಂದು ರೀತಿಯಲ್ಲಿ ದೇವರ ಹತ್ರ ಏನಾದರೂ ಕೇಳ್ತಾರಲ್ಲ, ಸೊ ಆ ರೀತಿಯಲ್ಲಿ ಕೇಳೋ ರೀತಿಯಲ್ಲಿ ಸಿಗರೇಟ್ ಕೇಳ್ತಾಯಿದ್ರು. ಅವ್ರು ಕೇಳೋ ರೀತಿ ತುಂಬ ಚೆನ್ನಾಗಿತ್ತು, ಫನ್ನಿ ಆಗಿತ್ತು. ಆ್ಯಂಡ್ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ರಜತ್, ಮಂಜು, ಭವ್ಯ, ತ್ರಿವಿಕ್ರಮ್ ಎಲ್ಲನೂ ಸೊ ಬಿಗ್ ಬಾಸ್ ಮನೆ ಬಗ್ಗೆ ಸೊ ಡಿಸ್ಕಷನ್ ನಡೆಸ್ತಾಯಿದ್ರು. ಅಂದರೆ ಮಿಸ್ ಮಾಡ್ಕೊತೀವಿ ಹಾಗೆ ಹೀಗೆ ಅಂತ, ಇನ್ನೇ 4 ದಿನ ಅಷ್ಟೇ ಇದೆ, ಸೊ ತುಂಬ ಮಿಸ್ ಮಾಡ್ಕೊತೀವಿ ಅನ್ನೋ ರೀತಿಯಲ್ಲೆಲ್ಲ ಮಾತಾಡ್ತಿದ್ರು. ಸೊ 120 ದಿನ ಆಗಿದ್ದಾದಮೇಲೆ ಸೊ ಅವ್ರಿಗೆ ಇವಾಗ ಅನ್ನಿಸ್ತಾ ಇದೆ ಸೊ ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೊತೀವಿ ಇನ್ನೂ 4 ದಿನ ಆದಮೇಲೆ ಅಂತ.
ಆ್ಯಂಡ್ ಇಲ್ಲಿವರೆಗೂ ಕೂಡ ಟಾಸ್ಕು ಅದು ಇದು ಅಂತಂದಾಗ ಸೊ ಯಾವಾಗಪ್ಪ ಹೊರಗಡೆ ಹೋಗ್ತೀವಿ ಅನ್ನೋ ರೀತಿಯಿಂದ ಅನಿಸುತ್ತೆ. ಬಟ್ ಇವಾಗೆಲ್ಲ ಸ್ವಲ್ಪ ಈ ಒಂದು ಅಟ್ಮಾಸ್ಫಿಯರ್ ನೋಡಿ, ಯಾರು ಇಲ್ಲದೆ ಇರುವಂಥದ್ದು ನೋಡಿ, ಅಥವಾ ಒಂದು ಸ್ವಲ್ಪ ಸೈಲೆಂಟ್ ಆಗಿರುವಂಥದ್ದು ನೋಡಿ, ಜೊತೆಗೆ ಅಲ್ಲಿರುವಂಥ ಫೆಸಿಲಿಟೀಸು, ಆ ಮನೆ ಖಂಡಿತವಾಗ್ಲೂ ಯಾರಿಗೇ ಆಗಲಿ ಅಂಥ ಒಂದು ಲಕ್ಸುರಿಯಸ್ ಮನೆ ನೋಡಿ ಯಾರಿಗೂ ಬಿಟ್ಟು ಹೋಗಬೇಕು ಅಂತ ಅನ್ಸೋದಿಲ್ಲ. ಬಟ್ ಆ ಟಾಸ್ಕು, ಆ ತಲೆನೋವು, ಆ ಪ್ರೆಷರು ಅಂತಂದಾಗ ಯಪ್ಪ ಫಸ್ಟ್ ಇಲ್ಲಿಂದ ಹೋಗೋಣ ಅಂತ ಅನಿಸುತ್ತೆ. ಬಟ್ ಇವಾಗ ಇವಾಗ 6 ಜನ ಇರೋದ್ರಿಂದ ಸೊ ಟಾಸ್ಕ್ ಇಲ್ಲ, ಏನಿಲ್ಲ, ಯಾವುದೇ ತಲೆನೋವಿಲ್ಲ. ಸೊ ಒಂದು ಒಳ್ಳೆ ಔತಣಕೂಟ ಬೇರೆ ಆಗಿದೆ. ಸೊ ಅಷ್ಟೆಲ್ಲ ಆಗಿದ್ದಾದಮೇಲೆ ಸೊ ಮನೆ ನೋಡ್ತಿದ್ರೆ ಬಿಟ್ಟು ಹೋಗೋಕೆ ಖಂಡಿತವಾಗ್ಲೂ ಯಾರಿಗೇ ಆಗಲಿ ಸ್ವಲ್ಪ ಬೇಜಾರಾಗೇ ಆಗುತ್ತೆ, ಅಗೇನ್ ಅವ್ರಿಗೂ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಅಲ್ಲಿರುವಂಥ ಒಂದು ಸುಮಾರು ನೆನಪುಗಳನ್ನು ಅವರು ಹೊರಗಡೆ ತೊಗೊಂಡು ಹೋಗೇ ಹೋಗ್ತಾರೆ. ಓಕೆ, ಸೊ ಅದು ಅಂತೂ ಸತ್ಯ. ಸೊ ಇದಾದಮೇಲೆ ಅಲ್ಲಿ ಹನುಮಂತು ಒಂದು ಹಾಡು ಹಾಡ್ತಾನೆ, ತುಂಬ ಚೆನ್ನಾಗಿರುವಂಥ ಹಾಡು, ಯಾರ ಮನೆ ಯಾರ ಹೊಲ ಅಂತ. ಸೊ ಹನುಮಂತನ ಹಾಡುಗಳು ಪ್ರತಿ ಟೈಮಲ್ಲೂ ಕೂಡ ಕೇಳಲಿಕ್ಕೆ ನನಗಂತೂ ತುಂಬ ಖುಷಿಯಾಗುತ್ತೆ. ಅವರ ಆ್ಯಂಡ್ ಅದು ಒಂದು ಉತ್ತರ ಕರ್ನಾಟಕದ ಒಂದು ಜಾನಪದ ಹಾಡುಗಳಿರೋದ್ರಿಂದ ಸೊ ಆ ಒಂದು ಹಾಡಿನ ಸಾಲುಗಳು ಡೈರೆಕ್ಟಾಗಿ ಮನಸ್ಸಿಗೆ ಮುಟ್ಟುವಂಥ ಹಾಡುಗಳಿರುತ್ತೆ. ಸೊ ಅದು ಚೆನ್ನಾಗಿತ್ತು, ಯಾರ ಮನೆ ಯಾರ ಹೊಲ ಹಾಡು. ಓಕೆ, ಸೊ ಇದಾದಮೇಲೆ ಅಲ್ಲಿ ಭವ್ಯ ಅವರ ಒಂದು ಆಸೆ ಈಡೇರಿಸುವಂಥ ಸಮಯ. ಆ್ಯಂಡ್ ಇದು ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಸೊ ಮೋಕ್ಷಿತ ಅವರ ತಮ್ಮ ಮತ್ತು ತಂಗಿ ಬಂದರು ಅಂತ. ಅದು ಏನಕ್ಕೆ ಬಂದರು ಅಂತಂದರೆ ಸೊ ಒಂದು ಆಸೆ ಏನಿರುತ್ತೆ, ವಿಶ್ ಕೇಳೋವಂಥ ಒಂದು ಚಟುವಟಿಕೆ ಕೊಟ್ಟಿದ್ರಲ್ಲ ನಿನ್ನೆ ಒಂದು ಎಪಿಸೋಡಲ್ಲಿ. ಸೊ ಅದೇ ಪ್ರಕಾರ ಅವರು ನಮ್ಮ ತಂಗಿ ನಮ್ಮ ತಮ್ಮ ಬಿಗ್ ಬಾಸ್ ಮನೆಗೆ ಬರಬೇಕು ಅನ್ನೋದ್ರ ಆಸೆ ಕೇಳಿದರು. ಸೊ ಅದನ್ನು ಅವರು ಬಿಗ್ ಬಾಸ್ ಅವರು ಈಡೇರಿಸಿದ್ದಾರೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಭವ್ಯ ಕೂಡ ಸೊ ಯಾವುದೋ ಒಂದು ದೇವರ ಪ್ರಸಾದ ಜೊತೆಗೆ ಅವ್ರ ತಂದೆನ ಪರಿಚಯ ಮಾಡಬೇಕು ಈ ವೇದಿಕೆಯಿಂದ ಅಂತ ಕೇಳಿದರು. ಸೊ ಅದೇ ರೀತಿಯಲ್ಲಿ ಭವ್ಯ ಅವರ ಒಂದು ಆಸೆ ಅಂತೆ ಸೊ ಅವರ ಒಂದು ದೇವರ ಪ್ರಸಾದ ಬರುತ್ತೆ. ಆ್ಯಂಡ್ ದೇವರ ಪ್ರಸಾದ ಬಂದಿದ್ದ ತಕ್ಷಣವೇ ಸೊ ಅವ್ರ ತಂದೆ ಕೂಡ ಸೊ ಅಲ್ಲಿ ಕನ್ಫೆಷನ್ ರೂಮಲ್ಲಿರ್ತಾರೆ. ಸೊ ಅವರನ್ನು ಕೂಡ ಬಿಗ್ ಬಾಸ್ ಅವ್ರು ಕರೆಸಿರ್ತಾರೆ. ಸೊ ಭವ್ಯ ಅವರ ಒಂದು ಆಸೆನ ಈಡೇರಿಸ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಅವ್ರ ತಂದೆ ತುಂಬ ಒಳ್ಳೆ ಮಾತುಗಳು ಹೇಳಿದ್ರು ಬಿಗ್ ಬಾಸ್ ವೇದಿಕೆ ಬಗ್ಗೆ, ಅವ್ರಿಗೆ ಸಿಕ್ಕಿರೋವಂಥದ್ದು, ಆ್ಯಂಡ್ ಬಿಗ್ ಬಾಸ್ನ ಯಾವ ರೀತಿಯಲ್ಲಿ ಭವ್ಯ ಆಡ್ತಿದ್ದಾರೆ, ಸೊ ಅವ್ರು ಕಷ್ಟಪಟ್ಟಿರುವಂಥದ್ದು. ಸೊ ಇದೆಲ್ಲ ಅವ್ರ ತಂದೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ತುಂಬ ಒಳ್ಳೆಯ ಮಾತುಗಾರ ಕೂಡ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿ ಮಾತಾಡಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಅವ್ರನ್ನ ಒಳಗಡೆ ಕರ್ಕೊಂಬರ್ತಾರೆ. ಆ್ಯಂಡ್ ಆ್ಯಸ್ ಯೂಶುವಲ್ ನಮ್ಮ ರಜತ್ ಎಲ್ರಿಗೂ ಕೂಡ ಕಾಲು ಎಳ್ದಂಗೆ ಸೊ ಅವ್ರಿಗೂ ಕೂಡ ಕಾಲು ಎಳ್ತಾರೆ, ಕಾಮಿಡಿ ಮಾಡಿ ತುಂಬ ಚೆನ್ನಾಗಿತ್ತು ಭವ್ಯ ಅವರು ನಮ್ಮ ರಜತ್ ಅವ್ರದ್ದು. ಆ್ಯಂಡ್ ಇದಾದಮೇಲೆ ಭವ್ಯ ಅವರು ಅವ್ರ ತಂದೆ ಬಗ್ಗೆ ಮಾತುಗಳಾಡ್ತಾರೆ. ಆ್ಯಂಡ್ ಅವ್ರು ಪಟ್ಟಂಥ ಸ್ಟ್ರಗಲ್ ಬಗ್ಗೆ ಆದರೂ ಆಗಿರ್ಬೋದು, ಅವರ ಒಂದು ಕಷ್ಟದ ದಿನಗಳು, ಸೊ ಬಿಸ್ನೆಸ್ ಲಾಸು ಅದೇನೇನಿದೆ ಅದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಅವ್ರಿಗೇನೋ ವಾಯ್ಸ್ ಏನೋ ಸ್ವಲ್ಪ ಮೊದಲು ಚೆನ್ನಾಗಿತ್ತಂತೆ. ಸೊ ಇವಾಗೇನೋ ಆ್ಯಕ್ಸಿಡೆಂಟಲ್ಲಿ ಸೊ ಅವರು ಒಂದು ವಾಯ್ಸ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಿದ್ರು. ಓಕೆ, ಸೊ ಒಳ್ಳೆ ಮನುಷ್ಯ ಅಂತ ಅನಿಸುತ್ತೆ, ತುಂಬ ಎನರ್ಜೆಟಿಕ್ ಆಗಿದ್ದರು. ಸೊ ಬಂದಿದ್ದು ಏನು ಥರ ಪಟಾಕಿ ಥರ ಬಂದು ಒಳ್ಳೆ ಸೌಂಡ್ ಮಾಡ್ಕೊಂಡು ಹೋಗ್ಬಿಟ್ರು. ಸೊ ಇದಾದಮೇಲೆ ಮಜಾ ಟಾಕೀಸ್ ಟೀಮ್ ಬರುತ್ತೆ. ಸೊ ಅವರ ಒಂದು ಮಜಾ ಟಾಕೀಸ್ ಶೋ ಪ್ರಮೋಷನ್ಗೆ ಸೊ ಸೃಜನ್ ಅವ್ರು ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಒಂದು ಅಥವಾ ಒಂದು ಪಾತ್ರಧಾರಿಗಳು ಸೊ ಆ ಮನೆ ಒಳಗಡೆ ಇದ್ದರು ಅಂತ ಹೇಳ್ಬೋದು. ಬಂದಾಗೆ ಒಂದು ಒಳ್ಳೆ ಕಾಮಿಡಿ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅಲ್ಲಿ ಒಂದು ಜಿಲೇಬಿ ರಾಣಿ ಸಾಂಗಿಗೆ ಒಂದು ಡ್ಯಾನ್ಸ್ ಮಾಡ್ತಾರೆ. ಸೊ ಅದು ಬೇಕು ಅಂತ ಕೇಳಿ ಹಾಕ್ಸ್ಕೊಂಡಿರುವಂಥದ್ದು ಜಿಲೇಬಿ ರಾಣಿ ಸಾಂಗು, ಅದು ಭವ್ಯಗೋಸ್ಕರ ಅಂತ ಅನಿಸುತ್ತೆ. ಯಾಕಂದರೆ ಭವ್ಯ ಅದೇನು ಜಿಲೇಬಿ ಬಗ್ಗೆ ಒಂದು ಕಿತ್ತಾಟ ಆಗಿದ್ದಾದಮೇಲೆ ನೆಕ್ಸ್ಟ್ ಡೇ ಒಂದು ಸಾಂಗ್ ಅದೇ ಹಾಕಿದ್ರು. ಸೊ ಫನ್ನಿ ಅನ್ನೋ ರೀತಿಯಲ್ಲಿ. ಸೊ ಅಲ್ಲಿ ಚೆನ್ನಾಗಿತ್ತು, ಡ್ಯಾನ್ಸ್ ಎಲ್ಲ ಮಾಡಿದ್ರು. ಅಲ್ಲಿ ಯಾರೋ ಭವ್ಯಗೆ ಎತ್ತಾಡಿಸಿದ್ರಪ್ಪ, ಎಲ್ಲ ಫುಲ್ ಎತ್ತಿ ಗೊಬ್ಬರ ಮತ್ತು ವಿಶ್ವ ಅವರಿಬ್ಬರು ಕೂಡ ಭವ್ಯಾಗೆಲ್ಲ ಎತ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಓಕೆ, ಸೊ ಇದಾದಮೇಲೆ ಅಲ್ಲಿ ಮಜಾ ಟಾಕೀಸ್ ಏನು ನಟರುಗಳಿದ್ದಾರೆ, ಸೊ ಅವರ ಒಂದು ಪಾತ್ರಗಳನ್ನು ಪರಿಚಯ ಮಾಡಿದ್ರು. ಸೊ ಪರಿಚಯ ಆಗಿದ್ದಾದಮೇಲೆ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಈ ಒಂದು ಡ್ಯಾನ್ಸ್ ವೇಳೆ ನಮ್ಮ ಹನುಮಂತ PK ಅಂತ ಅಲ್ಲೊಂದು ಕ್ಯಾರೆಕ್ಟ್ರು, ಸೊ ಅವರೊಬ್ಬರು ಪಾತ್ರಧಾರಿ ಅಲ್ವಾ, ಸೊ ಅವ್ರನ್ನ ಡ್ಯಾನ್ಸ್ ಮಾಡೋ ಟೈಮಲ್ಲಿ ಎತ್ಕೊಳ್ಳೋಕೆ ಹೋಗ್ಬಿಟ್ಟು ಕೆಳಗಡೆ ಬೀಳಿಸ್ಬಿಟ್ಟ. ಅಲ್ಲ ಗುರು, ಆ ಅಮ್ಮ ನೋಡಿದ್ರೆ ಆ ಸೈಜ್ ಇದ್ದಾಳೆ, ಸೊ ಇವ್ರು ನೋಡಿದ್ರೆ ಈ ಸೈಜು, ಎತ್ಕೊಳ್ಳೋವಂಥದ್ದು ಅವಶ್ಯಕತೆ ಐತಾ, ನೀನು ಸ್ವಲ್ಪ ಎಗರು ನಾನು ಎತ್ಕೊತೀನಿ ಅಂತ ಹೇಳಿದ್ನಂತೆ. ಆಲ್ರೆಡಿ ಡ್ಯಾನ್ಸ್ ಮಾಡೋ ಟೈಮಲ್ಲಿ ಅಥವಾ ಟಾಸ್ಕ್ ಮಾಡೋ ಟೈಮಲ್ಲಿ ಕೆಲವು ಟೈಮಲ್ಲಿ ಅವಾಗವಾಗ ಹಂಗೆ ಬೀಳ್ತಾನೆ ಇರ್ತಾನೆ. ಒಂದು ಸರಿ ಗೌತಮಿ ಜೊತೆ ಡ್ಯಾನ್ಸ್ ಮಾಡುವ ಕೂಡ ಹಾಗೇನೆ, ಸೊ ಡ್ಯಾನ್ಸ್ ಮಾಡೋಕೆ ಹೋಗಿ ಕೆಳಗಡೆ ಬಿದ್ದಿದ್ದ. ಸೊ ಇಲ್ಲೂ ಕೂಡ ಅಷ್ಟೇ, ಅಂಥ ಸೈಜ್ ಇರೋವಂಥ ಹೆಣ್ಮಗಳನ್ನ ಎತ್ಕೊತೀನಿ ಅಂತ ಯಾವ ಮಟ್ಟಿಗೆ ಯಾವ ಒಂದು ಇದರಲ್ಲಿ ಧೈರ್ಯ ಮಾಡಿದ್ನೋ ಗೊತ್ತಿಲ್ಲ, ಎತ್ಕೊಳ್ಳೋಕೆ ಹೋಗ್ಬಿಟ್ಟು ಕೆಳಗಡೆ ಬೀಳಿಸ್ಬಿಟ್ಟ, ಅವನು ಬಿದ್ದ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಫನ್ನಾಗಿ. ಓಕೆ, ಸೊ ಇದಾದಮೇಲೆ ಆ ಒಂದು ಮಜಾ ಟಾಕೀಸ್ನ ಪ್ರೋಮೋ ರಿಲೀಸ್ ಮಾಡ್ತಾರೆ. ಸೊ ಅಂದರೆ ಅಲ್ಲಿ ಟಿವಿನಲ್ಲಿ ಹಾಕ್ತಾರೆ. ಸೊ ನೋಡಿ ಎಲ್ಲರೂ ಕೂಡ ಒಂದು ವಿಶ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಇಷ್ಟಿತ್ತು ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ. ತುಂಬ ಕ್ವಿಕ್ಕಾಗಿ ರಿವ್ಯೂ ಮಾಡಿದ್ದೀನಿ. ಕಾರಣ ಏನು ಅಂತಂದರೆ ಇವತ್ತಿನ ಒಂದು ಎಪಿಸೋಡಲ್ಲಿ ಅಂತ ಹೇಳ್ಕೊಳ್ಳೋ ರೀತಿಯಲ್ಲಿ ಏನು ವಿಷಯಗಳಿರಲಿಲ್ಲ. ಆ್ಯಂಡ್ ಈ ಒಂದು ವಾರದಲ್ಲಿ ಅಷ್ಟೇ ಏನು ಅಂತ ಒಂದು ಚಟುವಟಿಕೆಗಳು ಆ ರೀತಿಯಲ್ಲಿ ಯಾವುದೂ ಇರೋದಿಲ್ಲ. ಜಸ್ಟ್ ಈ ಒಂದು ವಾರದಲ್ಲಿ ತೊಗೊಂಡ್ರೆ ಮುಖ್ಯವಾಗಿ ಅವರ ಒಂದು ಚಾನಲ್ನ ಪ್ರಮೋಷನ್ಗಳೇ ಜಾಸ್ತಿ ನಡೀತಾ ಇದೆ. ಚಾನಲ್ ಮೀನ್ಸ್ ಚಾನಲ್ ಬರುವಂಥ ಒಂದು ಧಾರಾವಾಹಿಗಳ ಬಗ್ಗೆ, ಸೊ ಸೀರಿಯಲ್, ಹೊಸ ಹೊಸ ಸೀರಿಯಲ್ಗಳು ಬರ್ತಿದೆ. ಸೊ ಅದ್ರ ಬಗ್ಗೆ ಪ್ರಮೋಷನ್ಗಳೇ ಜಾಸ್ತಿ ಆಗ್ತಾಯಿದೆ ಬಿಟ್ಟರೆ ಅಂತ ಒಂದು ಹೇಳ್ಕೊಳ್ಳೋವಂಥ ರೀತಿಯಲ್ಲಿ ಇರಲಿಲ್ಲ. ಬಟ್ ನನಗೆ ಆ ಒಂದು ಪತ್ರ ಬರೆಯುವಂಥದ್ದು ಮೇ ಬಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಅಷ್ಟೇನು ಇರಲಿಲ್ಲ. ಸೊ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ಮಂಜುಗೆ ತುಂಬ. ಸೊ ಎಲ್ಲರೂ ಕೂಡ ಒಂದು ಪತ್ರಗಳನ್ನ ಬರೆದಿದ್ರು. ಆ್ಯಂಡ್ ಯಾರು ನಮ್ಮ ತ್ರಿವಿಕ್ರಮ್ ಆ್ಯಂಡ್ ಯಾರು ನಮ್ಮ ಇನ್ನೊಬ್ರು ಇದ್ದಾರಲ್ಲಪ್ಪ ಭವ್ಯ ಅವರು, ಸೊ ಅವ್ರದ್ದು ಚೆನ್ನಾಗಿತ್ತು. ಜೊತೆಗೆ ಅಲ್ಲಿ ಅವರಿಬ್ಬರನ್ನ ತುಂಬ ಚೆನ್ನಾಗಿ ರೇಗಿಸ್ತಾಯಿದ್ರು. ಸೊ ನಮ್ಮ ಹನುಮಂತ ಬೇರೆ ಸಾಂಗ್ ಬೇರೆ ಆಡ್ಬಿಟ್ಟ ಅವರಿಬ್ಬರನ್ನ ಸೇರ್ಕೊಂಡು ಅಣ್ಣ ತಂಗಿಯರ ಈ ಬಂದ ಅನ್ನೋ ರೀತಿಯಲ್ಲಿ ಅವ್ನು ಯಾಕೋ ಅಣ್ಣ ತಂಗಿ ಮಾಡೋಕೆ ಹೊಂಟಿದ್ದ ಅಂತ ಅನಿಸುತ್ತೆ ಅವ್ರಿಗೆ. ಸೊ ಚೆನ್ನಾಗಿತ್ತು. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆ್ಯಂಡ್ ವೋಟ್ ಮಾಡಿ ಯಾರಿಗಾದರೂ ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಇದ್ದೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸದ್ಯಕ್ಕೆ ಹಿಡಿದ್ರಷ್ಟೇ. ವಿಡಿಯೋ ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.